ಮತ್ತು ನನ್ನೆಲ್ಲ ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಮಿತ್ರರಿಗೆ ಸ್ವಾಗತ. ಸೊ ID number 651, location Hariharapura. ಈ ಹರಿಹರಪುರದಲ್ಲಿ ಸಾಕಷ್ಟು ಜನ ಸ್ಮಾಲ್ ಪ್ಲಾಟ್ಗಳನ್ನು ಕೇಳಿದ್ದೀರ. ತುಂಬ ಜನ ನನಗೆ Whatsapp ಮುಖಾಂತರ ಕೆಲವರು ರಿಕ್ವೆಸ್ಟ್ ಹಾಕಿದ್ದೀರಿ, ಹಾಗೆಯೇ ಫೋನು ಮಾಡಿರ್ತೀರಿ ಬೇರೆ ಬೇರೆ ಜಾಗಗಳನ್ನು ನೋಡಿ. ಸ್ಮಾಲ್ ಪ್ಲಾಟ್ ಅಂದರೆ ನೋಡಿ, ಇದು ಒಂದು ಮನೆ, ಹಳೆಯ ಮನೆ, ಸ್ವಲ್ಪ ಸದ್ಯದಲ್ಲಿ ವಾಸ ಇದ್ದಾರೆ, ಸ್ವಲ್ಪ ದುರಸ್ತಿ ಮಾಡ್ಕೊಬೇಕಾಗುತ್ತೆ. 1 ಎಕರೆ ರೆಕಾರ್ಡು, 1 ಎಕರೆ 10 ಗುಂಟೆ ರೆಕಾರ್ಡು. ಹಾಗೆಯೇ ಆ ಮನೆಯನ್ನು ನೀವು ನೋಡಿದ್ರಿ, 60-40 ಮನೆ ದಳ ಕೂಡ ಇದೆ. ಈ ಸ್ವತ್ತಿರುವಂಥ ಸೈಟು. ಈ ಮನೆ ದಳದ ಹಿಂಭಾಗದಲ್ಲಿ ಏನು ನಾನು ಈಗ ತೋರಿಸ್ತಾ ಇದ್ದೀನಿ, ಇಲ್ಲ ಇವೆಲ್ಲ ಸ್ವಲ್ಪ ಹೆಚ್ಚುವರಿ ಜಾಗ. ಮನೆ ಮುಂದೆ ತೆಂಗಿನ ಮರಗಳೆಲ್ಲ ಇದ್ದಾವಲ್ಲ, ಅದೆಲ್ಲ ಮನೆ ದಳ. ಟೋಟಲ್ ಆಗಿ 60-40 ಸೈಟ್ ಇದ್ದರೆ ಇನ್ನು 1 ಎಕರೆ 10 ಗುಂಟೆನಲ್ಲಿ ರಬ್ಬರ್ ಹಾಕಿದ್ದಾರೆ. ರಬ್ಬರು ಈಗ ಟ್ಯಾಪಿಂಗಿಗೆ ಬೇರೆಯವರಿಗೆ ವಹಿಸ್ಕೊಟ್ಟಿರ್ತಾರೆ. ಈ ಮನೆಯ ಜಾಗ ಪ್ಲಸ್ ಆ ರಬ್ಬರ್ ತೋಟದ ಮಧ್ಯದಲ್ಲಿರುವಂಥ ಒಂದು ಸ್ವಲ್ಪ ಹೆಚ್ಚುವರಿ ಜಾಗ ಇದು. ಈ ಕಾಫಿ ಮತ್ತು ಅಡಿಕೆ ಇದೆ, ಸಾಗವಾನಿ ಮರ ಒಂದಿದೆ. ಈ ರೀತಿ ಒಂದು ಸ್ವಲ್ಪ ಒಂದು 10-15 ಗುಂಟೆ ಜಾಗ ಹೆಚ್ಚುವರಿ ಜಾಗ ಇದೆ. ಒಟ್ಟಾರೆಯಾಗಿ ಹೇಳೋದಾದರೆ 1 ಎಕರೆ 10 ಗುಂಟೆ ಪ್ಲಸ್ಸು ಮನೆ ದಳ ಪ್ಲಸ್ ಇದೊಂದು 10 ಗುಂಟೆ 15 ಗುಂಟೆ ಎಕ್ಸ್ಟ್ರಾ ಜಾಗ ಇರುವಂಥ ಈ ಜಾಗ ಹರಿಹರಪುರ ಲೊಕೇಶನಲ್ಲಿ ಹೈವೇಗೆ 500 ಮೀಟ್ರು, ಕೇವಲ ಅರ್ಧ ಕಿಲೋಮೀಟ್ರ್ನಲ್ಲಿರುವಂಥ ಇದು ಬೆಸ್ಟು ಇನ್ವೆಸ್ಟ್ಮೆಂಟು. ಇದರ ಎದುರು ಭಾಗದಲ್ಲೇ ಒಂದು ಲೇಔಟ್ ಕೂಡ ಆಗ್ತಾಯಿದೆ. ಊರು ಬೆಳೀತಾ ಇದೆ, ಸಾಕಷ್ಟು ಜನ ಊರು ಹೊರಗೆ ಸೈಟ್ಗಳನ್ನು ಖರೀದಿ ಮಾಡ್ತಾ ಇದ್ದಾರೆ. ಇದೊಂದು ಇಂಡಿಪೆಂಡೆಂಟ್ ಪ್ಲಾಟ್ ಆಗಿ ನೀವು ಇನ್ವೆಸ್ಟ್ ಮಾಡ್ಬೋದು. ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಆ್ಯಕ್ಚುಲಿ ಫಸಲು ಬರ್ತಿರುವಂಥ ತೋಟ, ಅದು ಎನ್ಕ್ರೋಚ್ಮೆಂಟ್ನಲ್ಲಿದೆ. ಆ ಎನ್ಕ್ರೋಚ್ಮೆಂಟು ಎರಡೂ ರೆಕಾರ್ಡ್ ಜಾಗದ ಮಧ್ಯಭಾಗದಲ್ಲಿದೆ. ಇದು 1 ಎಕರೆ 10 ಗುಂಟೆ ರೆಕಾರ್ಡ್ನಲ್ಲಿರುವಂಥ ರಬ್ಬರ್ ತೋಟ. ಇದು ಬೇಕಾದರೂ ತೋಟ ಮಾಡ್ಕೊಳ್ಬೋದು, ಇಲ್ಲಾಂದರೆ ಇನ್ ಫ್ಯೂಚರ್ಲಿ ಏನಾದರೂ ಬೇರೆ ಪ್ಲ್ಯಾನ್ ಇದ್ದರೆ ಈ ತೋಟದ ಹಿಂಭಾಗದಲ್ಲಿ ಇನ್ನೊಂದು ಮಣ್ಣಿನ ರಸ್ತೆ ಇದೆ, ಅಲ್ಲಿಂದ ಅಪ್ರೋಚ್ ತೊಗೊಂಡು ಅಥವಾ ಈ ಮನೆಯ ಭಾಗದಿಂದನೇ ಅಪ್ರೋಚ್ ತೊಗೊಂಡು ಲೇಔಟ್ ಕೂಡ ಮಾಡ್ಬೋದು. 1 ಎಕರೆನಲ್ಲಿ ಎಷ್ಟು ಸೈಟು, ಒಂದು 20-22 ಸೈಟ್ ಆಗುತ್ತೆ. ಅಂಥ ಪ್ಲ್ಯಾನ್ ಏನಾದರೂ ಇದ್ದರೂ ಅದಕ್ಕೂ ಅನುಕೂಲವಾಗಿದೆ. ಇಲ್ಲ ಹಾಗೆ ಇರುತ್ತೆ ಅನ್ನೋಂಗಿದ್ರೆ ನಿಮಗೆ ಮನೆಯ ಮುಂಭಾಗದಲ್ಲಿ ಒಂದು ಅಂಗಡಿ ಈ ಥರದ್ದು ಏನಾದರೂ ಹಾಕ್ಕೊಂಡು ಸಣ್ಣದಾಗಿ ವ್ಯವಹಾರ ಮಾಡಲಿಕ್ಕೂ ಓಕೆ, ಊರು ಬೆಳೆಯುತ್ತೆ. ಸೊ ಇದು ರಬ್ಬರ್ ಟೇಪಿಂಗ್ ಆಗ್ತಾಯಿದೆ. ರಬ್ಬರ್ ಬಗ್ಗೆ ಭಾರಿ ಮಾಹಿತಿ ಇಲ್ಲ, ಹಾಗಾಗಿ ನಾನು ಕ್ರಾಪ್ ಡೀಟೇಲ್ಸ್ ಏನೂ ಕೊಡ್ತಾ ಇಲ್ಲ. ಜನರಲ್ ಪ್ರಾಪರ್ಟಿ 85 ಲಕ್ಷ ರೂಪಾಯಿ ನಾನು ಮೊನ್ನೆ ಶಾರ್ಟ್ ವೀಡಿಯೋದಲ್ಲೂ ಹಾಕಿದ್ದೀನಿ ಇದೇ ವಿಚಾರ. 85 ಲಕ್ಷ ರೂಪಾಯಿ ಸ್ವಲ್ಪ ನೆಗೋಷಿಯಬಲ್ ಇದೆ. ಯಾರಾದರೂ ಆಸಕ್ತರು ಇನ್ವೆಸ್ಟ್ ಮಾಡುವಂಥವ್ರು ಇದ್ದರೆ ಇನ್ನು ಹೆಚ್ಚಿನ ವಿವರ ಬೇಕಾಗಿದ್ದಲ್ಲಿ ನನಗೆ ನೇರವಾಗಿ ಫೋನ್ ಮಾಡಿದ್ರೆ ತಿಳಿಸ್ಕೊಡ್ತೀನಿ. ಆದಷ್ಟು Whatsapp ಅಥವಾ ಯೂಟ್ಯೂಬ್ ಕಮೆಂಟನ್ನು ಅವಾಯ್ಡ್ ಮಾಡಿ. ನಿಮಗೆ ರೀಪ್ಲೈ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ ಅರ್ಧಂಬರ್ಧ ಮಾಹಿತಿ ಆಗುತ್ತೆ. ನೇರವಾಗಿ ನನಗೆ ಫೋನ್ ಮಾಡಿದ್ರೆ ಒಂದು ವೇಳೆ ಒಂದು ಕಾಲ್ನಲ್ಲಿ ತೆಗೆದಿಲ್ಲ ಅಂದರೆ ಮತ್ತೊಮ್ಮೆ ಮಾಡಿದ್ರೆ ಎಲ್ಲ ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ತಕ್ಕಮಟ್ಟಿಗೆಲ್ಲ ಹೇಳಿದ್ದೀನಿ. Thank you for watching.